ಪ್ರತಿವರ್ಷ ಒಡಿಶಾ ರಾಜ್ಯದ ಪುರಿ ನಗರದ ಬೀದಿಗಳು ಭಕ್ತಿಯಿಂದ, ಬಣ್ಣಗಳಿಂದ, ಹಾಡುಗಳಿಂದ ತುಂಬಿ ಬಿಡುತ್ತವೆ. ಲಕ್ಷಾಂತರ ಭಕ್ತರು ಸೇರಿ ಶ್ರೀ ಜಗನ್ನಾಥನ ದರ್ಶನಕ್ಕಾಗಿ ಕಾಯುತ್ತಾರೆ. ಈ ಅಮೋಘ ದೃಶ್ಯ ಕಂಡುಬರುವುದು ಶ್ರೀ ಜಗನ್ನಾಥ ರಥಯಾತ್ರೆಯಲ್ಲಿ. ಹಾಗಾದರೆ ಈ ಯಾತ್ರೆಯ ಹಿಂದಿರುವ ಪವಿತ್ರವಾದ ಕಥೆ ಏನು ಎಂದು ಈ ದಿನ ತಿಳಿಯೋಣ. ಒಡಿಶಾ ರಾಜ್ಯದಲ್ಲಿ ಇಂದ್ರದ್ಯುಮ್ನ ಎಂಬ ರಾಜನಿದ್ದನು. ಅವನು ವಿಷ್ಣುವಿನ ಮಹಾಭಕ್ತನಾಗಿದ್ದನು. ಮಹಾವಿಷ್ಣುವಿಗಾಗಿ ದೇವಾಲಯವನ್ನು ನಿರ್ಮಿಸಬೇಕೆಂಬ ಬಹುಕಾಲದ ಆಸೆ ಅವನಿಗಿತ್ತು. ಇಂದ್ರದ್ಯುಮ್ನನ ಕನಸಿನಲ್ಲಿ ಒಂದು ದೈವಿಕ ಧ್ವನಿ ಕೇಳಿಬಂತು.
ಭಕ್ತ, ನೀನು ಪುರಿಯಲ್ಲಿ ನನ್ನ ಮಂದಿರವನ್ನು ನಿರ್ಮಿಸು. ನಿನಗೆ ಸಮುದ್ರದಲ್ಲಿ ತೇಲುತ್ತಿರುವ ಪವಿತ್ರ ದಾರು ಬ್ರಹ್ಮ ಮರವೊಂದು ಸಿಗುತ್ತದೆ. ಅದರಿಂದ ನನ್ನ ಮೂರ್ತಿಗಳನ್ನು ತಯಾರಿಸಿ ಅದರೊಳಗೆ ಬ್ರಹ್ಮ ಪದಾರ್ಥವನ್ನು ಇರಿಸು.
ಹಾಗಾದರೆ ಬ್ರಹ್ಮ ಪದಾರ್ಥ ಎಂದರೇನು? ದ್ವಾಪರಯುಗದ ಅಂತ್ಯದಲ್ಲಿ ಶ್ರೀಕೃಷ್ಣನು ತನ್ನ ದೇಹ ತ್ಯಜಿಸುತ್ತಾನೆ. ಆಗ ಪಾಂಡವರು ಶ್ರೀಕೃಷ್ಣನ ಅಂತ್ಯಕ್ರಿಯೆ ಮಾಡುತ್ತಾರೆ. ಆದರೆ ಶ್ರೀಕೃಷ್ಣನ ಹೃದಯವು ಚಿತೆಯಲ್ಲಿ ದಹನವಾಗುವುದಿಲ್ಲ. ಅದುವೇ ಬ್ರಹ್ಮ ಪದಾರ್ಥವೆಂದು ನಂಬಲಾಗಿದೆ. ಭಗವಂತನ ಆಜ್ಞೆಯಂತೆ ರಾಜ ಇಂದ್ರದ್ಯುಮ್ನ ಸಮುದ್ರದಲ್ಲಿ ತೇಲಿಬಂದ ಪವಿತ್ರ ದಾರು ಬ್ರಹ್ಮ ಮರವನ್ನು ಅರಮನೆಗೆ ತಂದ. ಜ್ಯೇಷ್ಠ ಮಾಸದ ಪೌರ್ಣಮಿ ದಿನದಂದು ರಾಜ ಇಂದ್ರದ್ಯುಮ್ನ ಮತ್ತು ಅವನ ಪತ್ನಿ ಗುಂಡಿಚಾ ಅತ್ಯಂತ ಭಕ್ತಿ ಭಾವದಿಂದ ಅವರ ಆರಾಧ್ಯ ದೇವರ ದರ್ಶನಕ್ಕಾಗಿ ಕಾತುರದಿಂದ ಎದುರು ನೋಡುತ್ತಿದ್ದರು. ಅವರ ಅರಮನೆಯ ಒಂದು ಕೋಣೆಯಲ್ಲಿ ದಿವ್ಯ ದಾರು ಬ್ರಹ್ಮ ಮರದಿಂದ ಭಗವಂತನ ಸುಂದರ ವಿಗ್ರಹಗಳ ನಿರ್ಮಾಣ ಕಾರ್ಯ ನಡೆಯುತ್ತಿತ್ತು. ವಿಗ್ರಹಗಳ ಕೆತ್ತನೆಗೆ ಸ್ವಯಂ ವಿಶ್ವಕರ್ಮನು ವೃದ್ಧ ಶಿಲ್ಪಿಯ ರೂಪದಲ್ಲಿ ಬಂದಿದ್ದನು. ಆದರೆ ಅವನು ಒಂದು ಷರತ್ತನ್ನು ಹಾಕಿದ್ದನು. ಅದೇನೆಂದರೆ 21 ದಿನಗಳ ಕಾಲ ಈ ಕೋಣೆಯ ದ್ವಾರವನ್ನು ಯಾರೂ ತೆಗೆಯಬಾರದು ಎಂದು. ಆದರೆ 15 ದಿನಗಳು ಕಳೆದ ನಂತರ ಕೋಣೆಯಿಂದ ಚಣ್ಣಿ ಮತ್ತು ಸುತ್ತುಗೆಯ ಶಬ್ದವೂ ನಿಂತಿತು. ಆದ್ದರಿಂದ ರಾಣಿ ಗುಂಡಿಚಾಳಿಗೆ ವೃದ್ಧ ಶಿಲ್ಪಿಗೆ ಏನಾದರೂ ಆಯಿತೇನೋ ಎಂಬ ಅನುಮಾನ ಉಂಟಾಯಿತು. ಆಗ ಅವಳು ರಾಜನಿಗೆ ವಿನಂತಿಸಿ ಕೋಣೆಯ ದ್ವಾರಗಳನ್ನು ತೆಗೆಸಿದಳು. ಆಗ ವಿಶ್ವಕರ್ಮನು ಮಾಯವಾಗಿದ್ದನು. ಅಲ್ಲಿ ಬರೀ ದೇಹ, ತಲೆ ಮತ್ತು ದೊಡ್ಡ ಕಣ್ಣುಗಳು ಉಳ್ಳ ಕೈಗಳು ಇಲ್ಲದ ತೋಳುಗಳನ್ನು ಚಾಚಿದ ಕಾಲುಗಳು ಇಲ್ಲದ ಅಪೂರ್ಣ ರೂಪದಲ್ಲಿ ಜಗನ್ನಾಥ, ಬಲದೇವ ಮತ್ತು ಸುಭದ್ರೆಯ ವಿಗ್ರಹಗಳು ವಿರಾಜಮಾನವಾಗಿದ್ದವು. 21 ದಿನಗಳ ಮುಂಚೆಯೇ ದ್ವಾರಗಳನ್ನು ತೆಗೆಸಿದ ಕಾರಣದಿಂದ ವಿಗ್ರಹಗಳು ಅಪೂರ್ಣಗೊಂಡಿದೆ ಎಂದು ರಾಜ ದುಃಖಿತನಾಗಿ ಚಿಂತೆಯಲ್ಲಿ ಮುಳುಗಿದ್ದಾಗ ಆಕಾಶವಾಣಿಯೊಂದು ಕೇಳಿಬಂತು.
ಹೇ ರಾಜ, ಚಿಂತಿಸದಿರು, ನನ್ನ ಈ ಮೂರ್ತಿಗಳು ಅಪೂರ್ಣವಲ್ಲ, ಇದೆಲ್ಲ ನನ್ನ ಇಚ್ಛೆಯಂತೆಯೇ ನಡೆದಿದೆ. ಈ ಮೂರ್ತಿಗಳಿಗೆ ತಮ್ಮ ತಮ್ಮ ಬಣ್ಣವನ್ನು ಪ್ರದಾನ ಮಾಡು ಮತ್ತು ಸುಂದರ ವಸ್ತ್ರಗಳಿಂದ ಅಲಂಕೃತಗೊಳಿಸಿ ಬ್ರಹ್ಮ ಪದಾರ್ಥವನ್ನು ಇರಿಸಿ ವಿಶಾಲವಾದ ಮಂದಿರವೊಂದನ್ನು ನಿರ್ಮಿಸು. ಅದರೊಳಗೆ ಸಂಪೂರ್ಣ ವೈದಿಕ ವಿಧಿವಿಧಾನಗಳಿಂದ ಈ ಮೂರ್ತಿಗಳ ಸ್ಥಾಪನೆ ಮಾಡು. ನನ್ನ ಈ ಸ್ವರೂಪವು ಕಲಿಯುಗದ ಉದ್ಧಾರಕ್ಕಾಗಿ ಪ್ರಕಟವಾಗಿದೆ. ಆದ್ದರಿಂದ ನಾನು ಇನ್ಮುಂದೆ ಜಗನ್ನಾಥ ಎಂಬ ನಾಮದಿಂದ ಕರೆಯಲ್ಪಡುತ್ತೇನೆ.
ಈ ಆಕಾಶವಾಣಿ ಕೇಳಿ ರಾಜ ಪ್ರಸನ್ನನಾಗಿ ವಿಶಾಲ ಮಂದಿರವೊಂದನ್ನು ನಿರ್ಮಾಣ ಮಾಡಿ ಶಾಸ್ತ್ರೋಕ್ತವಾಗಿ ಈ ಮೂರು ವಿಗ್ರಹಗಳ ಪ್ರಾಣ ಪ್ರತಿಷ್ಠಾಪನೆ ಮಾಡಿದನು. ಹೀಗೆ ಜಗನ್ನಾಥ ತನ್ನ ಅಣ್ಣ ಬಲದೇವ ಮತ್ತು ತಂಗಿ ಸುಭದ್ರಾಳೊಂದಿಗೆ ಪುರಿಯಲ್ಲಿ ಪ್ರಕಟರಾದರು. ಜಗನ್ನಾಥ ಸ್ವಾಮಿಯು ರಾಜನ ಭಕ್ತಿಗೆ ಮೆಚ್ಚಿ ನಿನಗೆ ಏನು ವರದಾನ ಬೇಕು ಕೇಳು ಎಂದಾಗ ರಾಜ ಹೇಳಿದನು, ಹೇ ಪ್ರಭು, ನನಗೆ ಮೂರು ವರದಾನ ಬೇಕು. ಮೊದಲನೆಯದು, ಮುಂದೆ ಬರುವ ಕಾಲದಲ್ಲಿ ನನಗೆ ಯಾವ ಸಂತಾನವೂ ಇರಬಾರದು. ಏಕೆಂದರೆ ನನ್ನ ವಂಶವು ನಿಮ್ಮ ಈ ಭವ್ಯ ಮಂದಿರವನ್ನು ತಮಗೆ ಮಾತ್ರ ಸೀಮಿತವಾಗಿರಿಸಿಕೊಂಡು ದುರುಪಯೋಗ ಪಡಿಸಿಕೊಳ್ಳಬಹುದು. ನೀನು ಜಗನ್ನಾಥನಾದ ಕಾರಣ ಜಗತ್ತಿನ ಎಲ್ಲ ಜೀವಿಗಳಿಗೂ ಸಮಾನ ರೂಪದಿಂದ ದರ್ಶನ ಕೊಡಬೇಕೆಂದು ಬಯಸುತ್ತೇನೆ. ಎರಡನೆಯದಾಗಿ, ನೀವು ಪೂರ್ತಿ ದಿನ ಭೋಗವನ್ನು ಸ್ವೀಕರಿಸಬೇಕು. ನಿಮ್ಮ ಕೈಗಳು ಯಾವ ಕಾಲಕ್ಕೂ ಒಣಗಬಾರದು, ಅಷ್ಟು ಪ್ರಮಾಣದಲ್ಲಿ ನೈವೇದ್ಯ ತಯಾರಿಸುವ ಶಕ್ತಿ ಬೇಕು. ಮೂರನೆಯದಾಗಿ, ನೀವು ದಿನದ 3 ಗಂಟೆ ಮಾತ್ರ ವಿಶ್ರಮಿಸಬೇಕು, ಉಳಿದೆಲ್ಲ ಕಾಲವೂ ಭಕ್ತರಿಗೆ ದರ್ಶನ ನೀಡಬೇಕು ಎಂದು ತನ್ನ ಮೂರು ವರಗಳನ್ನು ಕೇಳಿಕೊಂಡನು. ಜಗನ್ನಾಥ ಸ್ವಾಮಿಯು ರಾಜನ ಬೇಡಿಕೆಗಳಿಗೆ ಅಸ್ತು ಎಂದರು. ಆದರೆ ಜಗನ್ನಾಥ ಸ್ವಾಮಿಯು ದೇವಿ ಗುಂಡಿಚಾಳ ಮನದಲ್ಲಿ ಏನೋ ತಳಮಳ ಗಮನಿಸಿದರು. ಆಗ ಸ್ವಾಮಿ ರಾಣಿಯನ್ನು ಕೇಳಿದರು, ಹೇ ಮಾತೆ, ನಿಮ್ಮ ಮನದಲ್ಲಿ ಏನೋ ಸಂಶಯವಿದೆಯೆಂದು ಹೇಳಿ ಎಂದಾಗ ರಾಣಿ ಹೇಳಿದಳು, ಹೇ ಪ್ರಭು, ಪ್ರತಿ ಸ್ತ್ರೀಗೆ ತನಗೆ ಸಂತಾನ ಇರಬೇಕೆಂಬ ಆಸೆಯಿರುತ್ತದೆ. ಆದರೆ ನಾನು ಆ ಸೌಭಾಗ್ಯದಿಂದ ವಂಚಿತಳಾಗುತ್ತೇನೆ. ಈಗ ನನ್ನ ಪುತ್ರರು ಮಾಡಬೇಕಾದ ಕಾರ್ಯಗಳು ಮತ್ತು ನಾನು ಸತ್ತ ಮೇಲೆ ನನ್ನ ಶ್ರಾದ್ದವು ಯಾರು ಮಾಡುವರು ಎಂದು ಕಳವಳ ವ್ಯಕ್ತಪಡಿಸಿದಳು. ಆಗ ಜಗನ್ನಾಥ ಸ್ವಾಮಿಯು ಹೇಳಿದರು,
ಮಾತೆ ಚಿಂತಿಸಬೇಡಿ, ನಾನು ಮತ್ತು ಭ್ರಾತ ಬಲಭದ್ರ ಇನ್ನು ಮುಂದೆ ನಿಮ್ಮ ಮಕ್ಕಳಾಗುತ್ತವೆ ಮತ್ತು ಒಂದು ಸಂತಾನದ ಎಲ್ಲಾ ಕಾರ್ಯವನ್ನು ನಿರ್ವಹಿಸುತ್ತೇವೆ. ವರ್ಷಕ್ಕೊಮ್ಮೆ ನಾವು ಮೂರು ಜನ ಅಣ್ಣ ತಂಗಿಯರು ನಿಮ್ಮ ಮನೆಗೆ ಭೇಟಿ ನೀಡುತ್ತೇವೆ
ಎಂದು ವಚನ ಕೊಟ್ಟರು. ಈ ವಚನವನ್ನು ನಿಭಾಯಿಸಲು ಪ್ರತಿವರ್ಷವೂ ಜಗನ್ನಾಥ ಸ್ವಾಮಿ, ಬಲಭದ್ರ ಮತ್ತು ಸುಭದ್ರೆ ತಮ್ಮ ತಮ್ಮ ರಥಗಳನ್ನು ಏರಿ ಗುಂಡಿಚಾ ಮಂದಿರಕ್ಕೆ ತಮ್ಮ ಚಿಕ್ಕಮ್ಮ ಗುಂಡಿಚಾಳನ್ನು ಭೇಟಿಯಾಗಲು ಹೋಗುತ್ತಾರೆ. ದಾರಿಯುದ್ದಕ್ಕೂ ಲಕ್ಷಾಂತರ ಭಕ್ತರು ಜಾತಿ ಭೇದ ಇಲ್ಲದೆ, ಶ್ರೀಮಂತ ಬಡವ ಎನ್ನದೆ, ಮಕ್ಕಳು ವೃದ್ಧರು ಎನ್ನದೆ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರಾದೇವಿಯ ರಥಗಳನ್ನು ಎಳೆಯುತ್ತಾ ಸಂತೋಷದಿಂದ, ಭಕ್ತಿಯಿಂದ ಜೈ ಜಗನ್ನಾಥ, ಜೈ ಜಗನ್ನಾಥ ಎಂದು ಘೋಷಗಳನ್ನು ಕೂಗುತ್ತಾ ಸ್ವಾಮಿಯ ದರ್ಶನ ಪಡೆಯುತ್ತಾ ಅವರೊಂದಿಗೆ ಬೆರೆತು ಹೋಗುತ್ತಾರೆ. ಹೀಗಿತ್ತು ಸ್ವಾಮಿ ಜಗನ್ನಾಥನ ರಥಯಾತ್ರೆಯ ಕತೆ. ಈ ತರಹದ ಮತ್ತಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.